ನಮಸ್ಕಾರ, Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಶನಿಯು ತನ್ನ ರಾಶಿನ ಬದಲಿಸದೆ ಹೋದ್ರೂ ಸೂರ್ಯ, ಮಂಗಳ, ಬುಧ ಮತ್ತು ಗುರುಗ್ರಹವು ಸ್ಥಾನಪಲ್ಲಟವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಣ, ವೃತ್ತಿ, ವೈವಾಹಿಕ ಸಂಬಂಧಗಳು, ಆರೋಗ್ಯ ಕ್ಷೇತ್ರಗಳಲ್ಲಿ ಯಾವ ರೀತಿಯ ಬದಲಾವಣೆ ಉಂಟು ಮಾಡುತ್ತೆ ಅನ್ನೋದನ್ನ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ತಾ ಇದ್ದೇವೆ. ಇದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೋಡ್ಲಕೆರೆ ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಮ್ಮ ಕಾರ್ಯಕ್ರಮನ ಶುರು ಮಾಡೋಣ. ಮಕರ ರಾಶಿ. ಮಕರ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನೆಲ್ಲ ಒಳಿತು ಸಂಭವಿಸಬಹುದು, ಅದೇ ರೀತಿ ಏನೆಲ್ಲ ಕೆಡುಕುಗಳು ಸಂಭವಿಸಬಹುದು ಅಂತ.
ಮಕರ ರಾಶಿಯವರಿಗೆ ಆರ್ಥಿಕವಾದಂಥ ವಿಚಾರಗಳಲ್ಲಿ ಬಹಳಷ್ಟು ಎಚ್ಚರ ಇಟ್ಕೊಳ್ಬೇಕಾದಂಥ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಆಗುತ್ತೆ. ಯಾಕೆಂದರೆ ಅಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ತಾರರ ಈ ಹೃದಯ ಭಾಗದಲ್ಲಿಯೇ, ಅಂದರೆ ಮಾರ್ಚ್ ಹತ್ತೊಂಬತ್ತಕ್ಕೇ ಪರಾಭವ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗಾಗಿ ಆರ್ಥಿಕ ವಿಚಾರದಲ್ಲಿ ಪರಾಭವವನ್ನು ಹೊಂದಬಹುದಾದಂತಹ ವಿಚಾರ ಇವರಿಗೆ ಸಾಧ್ಯತೆ ಆಗೋದಕ್ಕೆ ಸಾಕಷ್ಟು ಅವಕಾಶಗಳು ಇರುತ್ತೆ. ಅದರ ಅವಕಾಶಗಳು ತಪ್ಪೋದು ಯಾವಾಗ ಅಂತಂದರೆ ಗುರುಬಲ ಬಂದಾಗ. ಎರಡು ಸಾವಿರದ ಇಪ್ಪತ್ತಾರರ ಜೂನ್ ಎರಡನೇ ತಾರೀಕಿನಿಂದ ಒಂದು ಆರು ತಿಂಗಳ ಪೂರ್ಣವಾದಂತಹ ಗುರುಬಲ ಇವರಿಗೆ ತಕ್ಕತ್ತೆ. ತದನಂತರದಲ್ಲಿ ಡಿಸೆಂಬರ್ವರೆಗೂ ಗುರುಬಲ ಇವರಿಗೆ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಆರು ತಿಂಗಳ ನಾನು ಯಶಸ್ಸನ್ನು ಹೊಂದಿದ್ದೇನೆ ಅನ್ನುವಂತಹ ಒಂದು ಗ್ರಹಿಕೆಯಲ್ಲಿ ಆಡ್ ಸಿಚುವೇಶನ್ಗಳನ್ನು ಎದುರಿಸಬಹುದು ಅನ್ನುವಂಥ ಆತ್ಮವಿಶ್ವಾಸವನ್ನು ಬಹಳಷ್ಟು ಅಂದರೆ ಅವಶ್ಯಕತೆ ಮೀರಿ ತೋರಿಸ್ಬಿಟ್ರೆ ಅದು ಕೈ ಕೊಡೋದಕ್ಕೆ ಸಂದರ್ಭ ಇರುತ್ತೆ. ಯಾಕೆ ಕೈ ಕೊಡೋದಕ್ಕೆ ಸಂದರ್ಭ ಇರುತ್ತೆ ಅಂತಂದರೆ, ಗುರುಬಲ ತಪ್ಪಿದಾಗ ಇವರಿಗೆ ನಷ್ಟದ ಮನೆ ಯಜಮಾನ ಯಾರು? ಧನುರ್ರಾಶಿಯ ಮನೆ ಯಜಮಾನನೇ ನಷ್ಟದ ಮನೆ ಯಜಮಾನ, ಅಂದರೆ ಅವನೇ ಗುರು. ಒಂದಿಷ್ಟು ಸಂಪತ್ತನ್ನು ಇವರಿಗೆ ಕೊಡ್ತಾನೆ ಯಾವಾಗ? ಗುರುಬಲ ಇದ್ದಾಗ. ಆದರೆ ಗುರುಬಲ ಇರದೇ ಹೋದಾಗ ಅದು ಜಾರಿ ಹೋಗೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾದರೆ ಆ ಜಾರಿ ಹೋಗೋದಕ್ಕೆ ಅಷ್ಟು ಬೇಗ ಹೇಗೆ ಸಾಧ್ಯತೆ ಬರುತ್ತೆ ಅಂತಂದರೆ, ಮಕರ ರಾಶಿಯ ಧನಸ್ಥಾನದಲ್ಲಿ, ಧನಸ್ಥಾನ ಯಾವುದು ಅಂತಂದರೆ ಕುಂಭರಾಶಿಯ ಧನಸ್ಥಾನ, ಅಲ್ಲಿ ಸರ್ಪದ ಒಂದು ನೆಲೆ ಇದೆ. ಈಗ ಅಲ್ಲಿ ರಾಹು ಅಲ್ಲಿ ಏನಾಗಿದ್ದಾನೆ, ಕುಳಿತಿದ್ದಾನೆ. ಹಾಗೆಯೇ ಕೇತು ಕೂಡ ಇವರಿಗೆ ತೊಂದರೆದಾಯಕವಾದಂತಹ ರೀತಿಯಲ್ಲೇ ಕೇತುವಿನ ಒಂದು ಉಪಸ್ಥಿತಿ ಸಿಂಹರಾಶಿಯಲ್ಲಿ ಇರೋದ್ರಿಂದ ಸಿಂಹರಾಶಿ ಏನಾಗ್ತದೆ, ಇವರಿಗೆ ವ್ಯಾಧಿಗಳನ್ನು ತರುವಂತಹ ಒಂದು ವಿಚಾರವಾಗಿ ಇದು ನಿಂತ್ಕೊಳ್ಳೋದಾಗಿದ್ದರಿಂದ ಅಲ್ಲಿರುವಂಥ ಕೇತುವಿನ ಕಾರಣಕ್ಕಾಗಿ ಆರೋಗ್ಯದ ಬಗೆಗೆ ಸಾಕಷ್ಟು ಎಚ್ಚರವನ್ನು ಇವರು ವಹಿಸಬೇಕು. ಆರೋಗ್ಯದ ಬಗೆಗೆ ಮಾತ್ರ ಎಚ್ಚರ ಬೇಕು. ಹಾಗಾದರೆ ಗುರುಗ್ರಹ ಒಂದು ಆರು ತಿಂಗಳ ಕಾಲ ಸಂಪೂರ್ಣವಾದಂತಹ ಒಂದು ಶಕ್ತಿಯನ್ನು ಇವರಿಗೆ ಕೊಟ್ಟು ಆರೋಗ್ಯವನ್ನು ಗಟ್ಟಿಯಾದಂಥ ನೆಲೆಯಲ್ಲಿ ನಿಲ್ಲಿಸಿದರೂ ಕೂಡ ಕಣ್ಣು ಮುಚ್ಚಿ ಒಡೆಯುವುದರೊಳಗೆ ಸಂಭವಿಸಬಹುದಾದಂಥ ಕೆಲವು ತೊಂದರೆಗಳು ಅಕ್ಟೋಬರ್ ನಂತರ, ಎರಡು ಸಾವಿರದ ಇಪ್ಪತ್ತಾರರ ಅಕ್ಟೋಬರ್ ನಂತರ ನಡೆಯೋದಕ್ಕೆ ಸಾಕಷ್ಟು ಸಾಧ್ಯತೆಗಳು ಅಲ್ಲಿ ಇರ್ತವೆ. ಅದಕ್ಕೆ ಕಾರಣ ಏನು ಅಂತಂದರೆ, ನೇರವಾದಂತಹ ಕಾರಣ ಗುರುಬಲ ತಪ್ಪೋಯ್ತು ಅಂತ ಹೇಳುವಂಥದ್ದಲ್ಲ. ಎರಡನೇ ಮನೆಯಲ್ಲಿರುವಂತಹ ಒಂದು ದುಷ್ಟದ ದುಷ್ಟ ಸರ್ಪ ಅಂದರೆ ರಾಹು, ಮತ್ತು ಮರಣದ ಮನೆಯಲ್ಲಿ ಅಂದರೆ ಅಷ್ಟಮ ಸ್ಥಾನದಲ್ಲಿರುವಂಥ, ಈಗ ಮರಣ ಅಂದ ತಕ್ಷಣ ಮರಣವೇ ಬಂದುಬಿಡತ್ತೆ ಅಂತಲ್ಲ, ಯಾವುದೋ ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಆಗಿಬಿಡೋದು, ಎಲ್ಲೋ ಒಂದು ಕಡೆ ಆಕ್ಸಿಡೆಂಟ್ನಿಂದಾಗಿ ನಮ್ಮ ಕೈ ಕೈಕಾಲುಗಳಿಗೆ ತೊಂದರೆ ಆಗುವಂಥದ್ದು. ಹಾಗಾಗಿ ಸಾಕಷ್ಟು ಜಾಗ್ರತೆಯಿಂದ ಇರಬೇಕಾದಂತಹ ವಿಚಾರಕ್ಕೆ ಇವರು ಮುಂದಾಗಬೇಕಾಗತ್ತೆ. ಆದರೆ ಈ ತೊಂದರೆಗಳನ್ನು ಹೇಳ್ತಾ ಇರುವಾಗಲೇ ಇವರಿಗೆ ಅಲ್ಲಿ ಅನುಕೂಲಕರವಾದಂತಹ ಒಂದು ನೆಲೆ ಎಲ್ಲಿದೆ? ನನ್ನ ಕೈ ಕಾಲನ್ನು ಎಲ್ಲೋ ತೊಂದರೆ ಆಗಬಹುದು ಅಥವಾ ಎಲುವಿಗೆ ತೊಂದರೆ ಆಗಬಹುದು ಹೇಳುವಾಗಲೂ ಕೂಡ ಇವರ ಅದೃಷ್ಟ ಎಲ್ಲಿದೆ ಹಾಗಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಂದರೆ, ಇವರ ಮನೆಯ ಯಜಮಾನನಾದಂತಹ ಶನೈಶ್ಚರ ಮೀನರಾಶಿಯಲ್ಲಿ ಬಹಳ ಗಟ್ಟಿಯಾಗಿ ಕುಳಿತಿದ್ದಾನೆ. ಅವನ ರಕ್ಷೆಯ ಫಲವಾಗಿ, ಯಾಕೆಂದರೆ ಈ ಶನೈಶ್ಚರ ಮಸಲ್ಸ್, ನರ್ವ್ಸ್ ಮತ್ತು ಎಲುಬು ಈ ಎಲ್ಲ ವಿಚಾರಗಳಲ್ಲಿ ತನ್ನದೇ ಆದಂತಹ ಒಂದು ಶಕ್ತಿಯನ್ನು ಇಟ್ಕೊಂಡಂಥವನು. ಹಾಗಾಗಿ ಶನೈಶ್ಚರನೇ ಈ ಮಕರ ರಾಶಿಯ ಯಜಮಾನನಾಗಿ ಬಹಳ ಗಟ್ಟಿಯಾದಂತಹ ಒಂದು ಧೈರ್ಯದ ಸ್ಥಳದಲ್ಲಿ ಅವನು ಕೂತಿರೋದ್ರಿಂದ, ಮೀನರಾಶಿಯಲ್ಲಿ ಕೂತಿರೋದ್ರಿಂದ ಅನೇಕ ಅಪಾಯಗಳನ್ನು ಎದುರಿಸಬಹುದಾದಂತಹ ಸಾಧ್ಯತೆಗಳು ಎದುರಾದರೂ ಸರ್ಪದ ಮೂಲಕವಾಗಿ, ಅಂದರೆ ಸರ್ಪ ಅಂತಂದರೆ ರಾಹುವಿನ ಮೂಲಕವಾಗಿ ಅಥವಾ ಕೇತುವಿನ ಮೂಲಕವಾಗಿ ಹೌದಾದರೂ ಕೂಡ ಎಲ್ಲೋ ಒಂದು ಕಡೆ ತನ್ನ ರಕ್ಷೆಯನ್ನು ಇಟ್ಟಿದ್ದೇನೆ, ಅನುಗ್ರಹವನ್ನು ಇಟ್ಟಿದ್ದೇನೆ ಅನ್ನುವಂತಹ ಒಂದು ಶನೈಶ್ಚರನ ದಿವ್ಯ ಅನುಗ್ರಹವೂ ಇವರಿಗಿದೆ. ಹಾಗೂ ಜೂನ್ನಿಂದ ಸುಮಾರು ಅಕ್ಟೋಬರ್ದವರೆಗಿನ ಗುರುಬಲವೂ ಕೂಡ ಇವರಿಗಿದೆ. ಹಾಗಾಗಿ ಬಹಳಷ್ಟು ಆ ಆ ನರಳಾಟದ ದಿನಗಳಾಗ್ತವೆ ಅನ್ನುವಂಥದ್ದನ್ನು ಇವರು ಮನಸ್ಸಿನಲ್ಲಿ ಹೊರಬೇಕಾದಂಥ ಸಂದರ್ಭ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಅರಿತು ನಡೆಯುವ ಹೆಜ್ಜೆಗಳನ್ನು ಇವರು ಇಟ್ಟು ಮುಂದೆ ಸಾಗ್ತಾರೆ ಅಂತಾದರೆ ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಅಥವಾ ಯಾವುದೇ ರೀತಿಯ ಇವರು ಜವಾಬ್ದಾರಿಯುತವಾದಂಥ ಸ್ಥಾನವನ್ನು, ಈಗ ರಾಜಕಾರಣದಲ್ಲಿ ನಾನು ಇವತ್ತೊಂದು ಎಲೆಕ್ಷನಿಗೆ ನಿಲ್ಲಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿದರೆ ಇವರ ಜಾತಕದಲ್ಲಿ ಗಟ್ಟಿಯಾದಂತಹ ಒಂದು ಚೈತನ್ಯದಾಯಕವಾದಂಥ ಶುಕ್ರ ಇದ್ದಾನೆ ಅಂತಾದರೆ, ಚೈತನ್ಯದಾಯಕವಾದಂಥ ಮಂಗಳ ಇದ್ದಾನೆ ಅಂತಾದರೆ, ಎಂತಹ ದೊಡ್ಡದಾದಂತಹ ಒಂದು ಏನನ್ನ ಎಲೆಕ್ಷನನ್ನು ಎಲೆಕ್ಷನನ್ನು ಗೆಲ್ಲಬಹುದಾದಂತಹ ಶಕ್ತಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಕರ ರಾಶಿಯವರಿಗೆ ಸಿಗೋದಕ್ಕೆ ಹಲವು ಸಾಧ್ಯತೆಗಳಿವೆ. ಅದನ್ನು ಕೆಲವು ಪ್ರಮಾಣದಲ್ಲಿ ಆ ಜಾತಕದ ಕೆಲವು ಶಕ್ತಿಗಳನ್ನು ನಾವು ಗಮನಿಸಬೇಕಾದಂಥದ್ದು ಇರುತ್ತೆ. ಆದರೆ ವಿಶೇಷವಾಗಿ ಶನೈಶ್ಚರನ ರಕ್ಷೆ ಇರೋದ್ರಿಂದಲೂ, ಆರು ತಿಂಗಳುಗಳ ಕಾಲ ಗುರುವಿನ ರಕ್ಷೆ ಇರೋದ್ರಿಂದಲೂ ಕಾಂಪಿಟೇಟಿವ್ ಅನ್ನಬಹುದಾದಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅದು I A S ಇರಲಿ ಅಥವಾ ಇನ್ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇರಲಿ, ಅಥವಾ ರಾಜಕೀಯದ ಎಲೆಕ್ಷನ್ಗಳಿರಲಿ, ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಬೇಕಾದಂಥ ಪ್ರಮೋಷನಿಗೆ ಮಾಡಬೇಕಾದಂಥ ಒಂದಷ್ಟು ವಿಚಾರಗಳಿರಲಿ, ಈ ಈ ಎಲ್ಲ ವಿಚಾರಗಳಲ್ಲಿ ಅರ್ಥಪೂರ್ಣವಾದಂತಹ ಹೆಜ್ಜೆಯನ್ನು ಇಟ್ಟುಕೊಂಡು ಇವರು ಮುಂದುವರಿತಾರೆ ಅಂತಾದರೆ ಯಶಸ್ಸನ್ನು ಸಂಪಾದಿಸೋದಕ್ಕೆ ಇವರಿಗೆ ಅವಶ್ಯಕ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದರೆ ಒಂದೇ ಒಂದು ಆರ್ಥಿಕ ವಿಚಾರದಲ್ಲಿ ಮಾತ್ರ ಬಹಳಷ್ಟು ಎಚ್ಚರಿಕೆಯನ್ನು ಹೊಂದಲೇಬೇಕಾದಂತಹ ಸಂದರ್ಭ ಇದೆ. ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ಮೈಮರೆತರೂ ಕೂಡ ಯಾರೋ ಯಾಮಾರಿಸಿಬಿಡ್ಬೋದಾದಂಥ, ಹಾಗಾದರೆ ಈಗ ನಾನೊಂದು ಸೈಟ್ ತೊಗೊಳ್ಬೇಕು ಅಂತ ಹಲವು ದಿನಗಳಿಂದ ಯೋಚನೆ ಮಾಡ್ತಾ ಇದ್ದೇನೆ, ಯಾವುದೋ ಒಂದು ಸೈಟಿಗೆ ಹಣ ಹಾಕಿಬಿಡೋದು, ಅಥವಾ ಯಾರೋ ಕೇಳಿದ್ರು ಅಂತ ನಾನು ಅವರಿಗೆ ಹಣ ಕೊಟ್ಟು ಬಿಡೋದು, ಅಥವಾ ನನಗೆ ಬಡ್ಡಿ ಜಾಸ್ತಿ ಸಿಗುತ್ತಾ ಇದೆ ಅಂತ ಯಾವುದನ್ನು ಪ ಮುಂದಿನ ಹಿಂದಿನ ಯಾವ ಯೋಚನೆಗಳನ್ನು ಮಾಡದೆ ಆ ಬಡ್ಡಿಯನ್ನು ಠೇವಣಿಯನ್ನಾಗಿ ಇಟ್ಟುಬಿಡೋದು, ಅಥವಾ ನನಗೆ ಯಾವುದರ ಇನ್ ಆ್ಯಂಡ್ ಔಟ್ಸ್ ಗೊತ್ತಿಲ್ವೋ, ಈಗ ನನಗೆ ನನ್ನ ಹತ್ರ ಹಣ ಇದೆ, ಆದರೆ ನನಗೆ ಒಂದು ಏನು ಈ ಆಹಾರದ ಆಹಾರದ ವಿಚಾರದ ಒಂದು ರೆಸ್ಟೋರೆಂಟ್ನಲ್ಲಿ ಇನ್ ಆ್ಯಂಡ್ ಔಟ್ಸ್ ಗೊತ್ತಿರೋದಿಲ್ಲ, ಆದರೆ ಸರನ್ನೇ ಆ ರೆಸ್ಟೋರೆಂಟಿಗೆ ಹಣವನ್ನು ಹಾಕಿಬಿಡೋದು, ಅಥವಾ ಇನ್ನು ಯಾವುದೇ ನನಗೆ ಗೊತ್ತಿರದೆ ಹೋದಂಥ ವಿಚಾರದಲ್ಲಿ ಹಣವನ್ನು ತೊಡಗಿಸುವಂಥದ್ದು ಶೇರ್ಸ್ನಲ್ಲಿ, ಈ ಎಲ್ಲ ವಿಚಾರದಲ್ಲಿ ಮಕರ ರಾಶಿಯವರು ಶನಿಕಾಟ ಇರದೇ ಹೋದ ದಿನಗಳಾದರೂ ಕೂಡ ಸರ್ಪದ ಬಾಧೆ ವಿಶೇಷವಾಗಿ ಇವರಿಗಿರೋದ್ರಿಂದ, ಸರ್ಪದಲ್ಲಿ ಎರಡು, ರಾಹು ನಿಕೃಷ್ಟನಾಗಿದ್ದಾನೆ, ಕೇತುವು ಕೂಡ ನಿಕೃಷ್ಟನಾಗಿದ್ದಾನೆ. ಹಾಗಾಗಿ ಆರ್ಥಿಕವಾದಂಥ ವಿಚಾರದಲ್ಲಿ, ಇನ್ನು ಮಾತಿನ ವಿಚಾರದಲ್ಲೂ ಹೌದು. ಕೆಲವು ಸಲ ನೋಡಿ, ನಾವು ಹೇಳ್ತೇವೆ ಮಾತು ಬಲ್ಲವ ಮಾಣಿಕ್ಯ ತಂದ ಅಂತ ಒಂದು ಮಾತಿದೆ. ಹಾಗಾಗಿ ಮಾತೇ ಒಂದೊಂದು ಸಲ ನಮ್ಮನ್ನು ಬಹಳ ಮೇಲಕ್ಕೇರಿಸುತ್ತೆ. ಆ ಮಾತಿನ ವಿಚಾರದಲ್ಲಿ ಬಹಳಷ್ಟು ಎಚ್ಚರವನ್ನು ಇವರು ಏನೋ ಮಾತಾಡ್ತೀನಿ ನಾನು ಗೆದ್ದು ಬಿಡ್ತೀನಿ, ನೋ, ಇದ್ದಿರಬಹುದು, ಶಕ್ತಿ ಇದ್ದಿರಬಹುದು ಮಾತನಾಡುವಂಥ, ಈಗ ಯಾವುದೋ ಒಂದು ಟಾಪಿಕ್ ಕೊಟ್ಟರೆ ಒಂದು ಅದು ಬೇರೆ. ಆದರೆ ವ್ಯಾವಹಾರಿಕವಾದ ಸಂದರ್ಭಗಳಲ್ಲಿ ಅಥವಾ ವ್ಯಕ್ತಿ ವ್ಯಕ್ತಿಯ ಸಂದರ್ಭದ ಸಂದರ್ಭದಲ್ಲಿ ಅಥವಾ ಮನೆಯಲ್ಲಿಯೇ ಮಕ್ಕಳೊಂದಿಗೆ ಮಾತನಾಡುವಂಥ ರೀತಿ ನೀತಿಗಳಲ್ಲಿ ಅಥವಾ ಮನೆಯಲ್ಲಿಯೇ ಬ ಏನು ಜೀವನದ ಸಂಗಾತಿಯ ಜೊತೆ, ಬಾಳ ಸಂಗಾತಿಯ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ, ಗೆಳೆಯರ ಜೊತೆ ಮಾತನಾಡುವ ಸಂದರ್ಭದಲ್ಲಿ, ಅಥವಾ ಯಾವುದೋ ಸಣ್ಣ ರೋಡ್ನಲ್ಲಿ ಸ ಸಣ್ಣ ಒಂದು ಸಣ್ಣ ಪುಟ್ಟ ಇನ್ನೊಂದು ವಾಹನ ನಮ್ಮನ್ನು ತಗಲಿಸ್ಕೊಂಡು ಹೋಯಿತು ಅಂತ ಅಲ್ಲಿ ಏನಾಗುತ್ತೆ, ವಿಚಿತ್ರವಾದಂಥ ಒಂದು ರೀತಿಯ ಆ ಒಂದು ನಮ್ಮ ನಮ್ಮ ಇಗೋ ಅಲ್ಲಿ ವರ್ಕ್ ಆದಾಗ ಮಾತಿನ ಮೇಲೆ ನಿಯಂತ್ರಣ ಕಳ್ಕೊಳ್ತೇವೆ. ಇಂತಹ ಸಂದರ್ಭಗಳು ಆಗದೇ ಹೋದಂತೆ ಚೆನ್ನಾಗಿ ಮಾತನ್ನು ನಿರ್ವಹಿಸೋದರ ಮೂಲಕವಾಗಿಯೂ ಎರಡು ಸಾವಿರದ ಇಪ್ಪತ್ತಾರರನ್ನು ಬಹಳ ಚೆನ್ನಾಗಿ ಇವರು ನಿಭಾಯಿಸೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಈ ಮಾತು ಮತ್ತು ಹಣ ಈ ಎರಡು ವಿಚಾರದಲ್ಲಿ ಎಚ್ಚರಿಕೆ ಬೇಕು. ಆ ಎಚ್ಚರಿಕೆ ನಿಮ್ಮನ್ನು ಕಾಪಾಡುವಂಥ ಸಂಜೀವಿನಿ ಖಂಡಿತವಾಗಿಯೂ ಆಗತ್ತೆ. ಹಾಗಾಗಿ ಇವೆರಡರ ಕುರಿತಾಗಿ ಬೇಕಾದಂತಹ ಜವಾಬ್ದಾರಿಯನ್ನು ಇವರು ನಿರ್ವಹಿಸಬೇಕು.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಾಗಿ Vishwavani T V special ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.